ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ LBA 2025-26 9ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಗದ್ಯಪಾಠ 12 ಸಡಕ್ ಕಿ ರಕ್ಷಾ, ಪದ್ಯಪಾಠ 13 ಸಾಥಿ ಹಾತ್ ಬಡಾನ, ಇವೆರಡೂ ಗದ್ಯ ಮತ್ತು ಪದ್ಯವನ್ನು ಸೇರಿ 20 ಮಾರ್ಕ್ಸ್ LBAಯನ್ನು ಪ್ರಿಪೇರ್ ಮಾಡಿದ್ದೀವಿ. ಅದನ್ನು ನೋಡೋಣ. ಯಾರಿಗೆಲ್ಲ LBAಗಳು ಬೇಕನ್ನೋರು ಜಸ್ಟ್ ನಂಬರ್ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ 8th 9th 10th 6th 7th ಹಿಂದಿನೂ ಕೂಡ ನಮ್ಮಲ್ಲಿ ಸಿಗ್ತದೆ. ಇದೇ ಥರದ PDFಗಳಿರ್ತವೆ. ಉದ್ದೇಶಗಳನ್ನು ನೋಡೋದಾದರೆ ಸ್ಮರಣೆಗೆ 5, ಸಮಜ್ನ 10, ಅಭಿವ್ಯಕ್ತಿ 5, ಒಟ್ಟಾರೆ 20 ಅಂಕ. ಕಠಿಣತೆ ಮಟ್ಟ ನೋಡೋದಾದರೆ ಸರಳಕ್ಕೆ 5 ಅಂಕ, ಸಾಮಾನ್ಯ 10, ಕಠಿಣ 5, ಟೋಟಲಿ 20 ಮಾರ್ಕ್. ಇನ್ನು ಪ್ರಶ್ನೆ ಪ್ರಕಾರಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರ 8 ಅಂಕ, ಲಘು ಉತ್ತರ 8, ದೀರ್ಘ ಉತ್ತರ 4, ಟೋಟಲಿ 20 ಮಾರ್ಕ್. ಇನ್ನು ಪಾಠ ಆಧಾರಿತ ಅಂಕ ವಿತರಣೆ ನೋಡೋದಾದರೆ ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾಗೆ 12 ಅಂಕ, 7 ಪ್ರಶ್ನೆ, ಸಾಥಿ ಹಾತ್ ಬಡಾನ ಅಂತಕ್ಕಂಥ ಪದ್ಯಪಾಠಕ್ಕೆ 8 ಅಂಕ, 6 ಪ್ರಶ್ನೆ, ಟೋಟಲಿ 20 ಮಾರ್ಕ್, 13 ಕ್ವಶನನ್ನು ಹಾಕಿದ್ದೀವಿ. ಸ್ವಲ್ಪ ಬ್ಲೂ ಪ್ರಿಂಟ್ ಹಾಕಿದ್ದೀವಿ ಶಾರ್ಟಾಗಿ. ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾದಲ್ಲಿ ಸ್ಮರಣದಲ್ಲಿ ವೆರಿ ಶಾರ್ಟ್ ಆನ್ಸರ್ 1 ಅಂಕದು 4 ಪ್ರಶ್ನೆ ಇದ್ದಾವೆ. ಸಮಜ್ನದಲ್ಲಿ ಶಾರ್ಟ್ ಆನ್ಸರ್ದು 2 ಅಂಕದು 2 ಪ್ರಶ್ನೆ, ರಸಗ್ರಹಣ ಲಾಂಗ್ ಆನ್ಸರಲ್ಲಿ 4 ಅಂಕದು 1 ಪ್ರಶ್ನೆ, 7 ಪ್ರಶ್ನೆ, 12 ಅಂಕ. ಇನ್ನು ಸಾಥಿ ಹಾತ್ ಬಡಾನದಲ್ಲಿ ಸ್ಮರಣದಲ್ಲಿ ವೆರಿ ಶಾರ್ಟ್ ಆನ್ಸರ್ 1 ಮಾರ್ಕ್ದು 4 ಕ್ವಶನ್, ಸಮಜ್ನ 2 ಮಾರ್ಕ್ದು 2 question, total questions 6, total mark 8. Totally ಏನು ಮಾಡಿದೆವಪ್ಪ ಅಂದರೆ 1 ಅಂಕದ 8, 2 ಅಂಕದ 4, 4 ಅಂಕದ 1, 13 ಪ್ರಶ್ನೆ, 20 ಅಂಕಗಳನ್ನು ವೇಟೇಜನ್ನು ಮಾಡಿ ಈ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿತ್ತು. ಇದು ಪ್ರಶ್ನೆ ಪತ್ರಿಕೆ ಪೇಜ್ ಇತ್ತು. ನಾನು ಕೀ ಆನ್ಸರ್ ಪೇಜ್ಗೆ ಬರ್ತೀನಿ. ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾ ಪಾಠ 13 ಸಾಥಿ ಹಾತ್ ಬಡಾನ ಉತ್ತರ ಪತ್ರಿಕಾ. मुख्य प्रश्न एक बहुविकल्पीय प्रश्न है, 3 प्रश्न है, हर एक के लिए एक प्रश्न, 3 प्रश्न और 3 उत्तर। पहला प्रश्न था कि खुशी का समानार्थक शब्द है। सो खुशी का समानार्थक शब्द is option B Anand is the right answer. प्रश्न 2 था एस दौड़ना का प्रथम प्रेरणार्थक क्रिया रूप है ಅಂತ ಇತ್ತು. ದೌಡ್ನಾಕ ಏನಾಗ್ತದಪ್ಪ ಅಂತಂದ್ರೆ ಆಪ್ಷನ್ ಎ ದೌಡಾನ is the right answer. ದೌಡ್ವಾನ ಅಂತಕ್ಕಂಥದ್ದು ದ್ವಿತೀಯ ಪ್ರೇರಣಾರ್ಥಕ ಕ್ರಿಯಾರೂಪ ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ ಇತ್ತು, ಕೇಲಾ ಶಬ್ದಕ ಅನ್ಯವಚನ ರೂಪ ಹೇ ಅಂತ ಕೇಳಿದ್ರು. ಕೇಲಾದ ಏನಾಗ್ತದಪ್ಪ ಅಂದ್ರೆ ಕೇಲೆ ಹೈ ಅಂತಕ್ಕಂಥದ್ದು ಏನಾಗ್ತದೆ, ಕರೆಕ್ಟ್ ಆಗಿರ್ತಕ್ಕಂಥ ಆಪ್ಷನನ್ನು ನೀವು ಬರಿಬೇಕಿತ್ತು. ಇನ್ನು ಅನುರೂಪತ ಇಲ್ಲಿ ಕೂಡ 3 ಪ್ರಶ್ನೆಗಳಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ. ಟೋಟಲಿ 3 ಕ್ವಶನ್ಸ್ ಇದ್ದಾವೆ, 3 ಮಾರ್ಕ್ ಇದೆ. ಪರ್ಬತ್ ಪಹಾಡ ಆದರೆ ಕಿಸ್ಮತ್ ಡ್ಯಾಶ್ ಅಂತ ಇತ್ತು. ಕಿಸ್ಮತ್ ಅಂದರೆ ಮೆಹನತ್ ಅಂತ ಇದರ ಅರ್ಥ.
ಐದನೇದು ಹಾತ್ ಬಡಾನ ಅರ್ಥ ಸಹಯೋಗ ದೇನ, ಸೀಸ್ ಝುಕಾನ ಡ್ಯಾಶ್ ಅಂತ ಇದೆ. ಸೊ ಸೀಸ್ ಝುಕಾನದ ಏನಾಗ್ತದಪ್ಪ ಅಂದ್ರೆ ವಿನಮ್ರ ಹೋನ ಅಂತಕ್ಕದ್ದನ್ನು ಬರಿಬೇಕು. ಆರನೇ ಪ್ರಶ್ನೆ, ಸಾಗರ್ನೆ ಛೋಡ ರಾಸ್ತಾ ಆದರೆ ಪರ್ಬತ್ನೆ ಝುಕಾಯ ಡ್ಯಾಶ್ ಅಂತ ಇದೆ. ಸೊ ಪರ್ಬತ್ ಝುಕಾಯ ಏನಪ್ಪ ಅಂತಂದರೆ ಸೀಸ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಸೀಸ್ ಅಂತಕ್ಕದ್ದನ್ನು ನೀವು ಬರಿಬೇಕು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರನ ಬಯಸಲಿಕ್ಕೆ ಎರಡು ಪ್ರಶ್ನೆಗಳಿದ್ದಾವೆ. ಸೊ ಪ್ರತಿ ಪ್ರಶ್ನೆ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ 7, ವಿಭು ಕೌನ್ಸಿ ಕಕ್ಷಾ ಮೇ ಪಡ ರಹಾ ಥಾ ಅಂತ ಕೇಳಿದ್ದಾರೆ. ಸೊ ವಿಭು ನವಿ ಕಕ್ಷಾ ಮೇ ಪಡ ರಹಾ ಥಾ. ಎಂಟನೇ ಪ್ರಶ್ನೆ, ಬೋಜ್ ಕೈಸೆ ಉಠಾನಾ ಚಾಹಿಯೆ? ಸೊ the answer is Bhoj milker ಉಠಾನಾ ಚಾಹಿಯೆ ಅನ್ನೋ ಉತ್ತರವನ್ನು ಬರೆದ್ರೆ ಸಾಕು. ಇನ್ನು ಎರಡು ಅಂಕದ 4 ಪ್ರಶ್ನೆಗಳಿದ್ದಾವೆ. ಸೊ ಟೋಟಲ್ ಇಲ್ಲಿ ನೀವೇನು ಮಾಡ್ಬೋದು, 8 ಅಂಕಗಳನ್ನು ಗಳಿಸ್ಬೋದು. ವಿಭು ಕ್ಯೂ ಚೌಕ ಗಯಾ ಅಂತ ಕೇಳಿದ್ದಾರೆ. ವಿಭು ಕಾ ಪಾವ್ ಕೇಲೆ ಕೆ ಚಿಲ್ಕೆ ಪರ್ ಪಡನೆ ಸೆ फिसल कर गिर पड़ा। चोट लगने पर कहीं से सांत्वना देने की आवाज़ आई। अपने आगे पीछे आसपास देखा पर दूर दूर तक कोई दिखाई नहीं दिया, इसलिए ವಿಭು ಚೌಕ್ ಗಯಾ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. 10ನೇ ಪ್ರಶ್ನೆ ಕೇಳಿದ್ರು, ಸಡಕ್ ನೆ ವಿಭು ಕೋ ವಾತ್ಸಲ್ಯ ಭಾವ ಸೆ ಕ್ಯಾ ಕಹಾ ಅಂತ ಕೇಳಿದ್ದಾರೆ. ಸೊ the answer is सड़क वात्सल्य भाव से बोली, बेटा मैं चाहती हूँ कि लोगों में सड़क की सुरक्षा का भाव हो, मेरी सूरत न बिगाड़े, सफाई का ध्यान देके तथा यातायात के नियमों का पालन करे ಅನ್ನೋದು ಕಂಪ್ಲೀಟ್ ಆಗಿರ್ತಕ್ಕಂಥ ಉತ್ತರವನ್ನು ನೀವು ಬರಿಬೇಕು. 11ನೇ ಪ್ರಶ್ನೆ, ಮೆಹನತ್ ಕರ್ನೆ ವಾಲೆ ಮಿಲ್ಕರ್ ಕದಮ್ ಬಡಾತೆ ಹೈ ತೋ ಕ್ಯಾ ಕ್ಯಾ ಹೋ ಸಕ್ತಾ ಹೇ ಅಂತ ಕೇಳಿದ್ದಾರೆ. सो हम मेहनत करने वाले मिलकर कदम बढ़ाते हैं तो सागर भी रास्ता छोड़ देता है, पर्वत शीश झुकाता है और चाहे तो चट्टानों में राहें को भी हम पैदा कर सकते हैं। ಇನ್ನು ಲಾಸ್ಟ್ 12ನೇ ಕ್ವಶನ್ ಕೇಳಿದ್ರು, ಏಕ ಸೆ ಏಕ ಮಿಲನೆ ಕಾ ಪರಿಣಾಮ ಕ್ಯಾ ಹೋಗಾ ಅಂತ ಕೇಳಿದ್ದಾರೆ. ಇಲ್ಲಿ ಏಕ ಸೆ ಏಕ ಮಿಲನೆ ಕಾ ಪರಿಣಾಮ ಯಹ ಹೋತಾ ಹೈ ಕಿ ಏಕ ಏಕ ಕತರಾ ಮಿಲೆ ತೋ ದರಿಯಾ ಬನ್ ಜಾತಾ ಹೈ, ಏಕ ಏಕ ರಾಯಿ ಮಿಲನೆ ಸೆ ಪರ್ವತ ಬನ್ ಸಕ್ತಾ ಹೈ ಅಂತ ಬರೆದ್ರೆ ಸಾಕು. ಇನ್ನು 4 ಮಾರ್ಕಲ್ಲಿ ಅನುವಾದ ಪ್ರಶ್ನೆ ಇತ್ತು. ವಿಭು को लगा कि लोगों के अत्याचार से सड़क को मुक्ति दिलानी चाहिए, सड़क की सुरक्षा, सफाई एवं देखभाल के प्रति लोगों में ಜಾಗೃತಿ ಲಾನಿ ಚಾಹಿಯೆ ಅಂತ ಇತ್ತು. ಏನು ಆನ್ಸರ್ ಅದಂದ್ರೆ, ವಿಭುವಿಗೆ ರಸ್ತೆಗಳನ್ನು ಜನರ ಶೋಷಣೆಯಿಂದ ಮುಕ್ತಿಗೊಳಿಸಬೇಕು, ರಸ್ತೆಗಳ ಸುರಕ್ಷತೆ, ಸ್ವಚ್ಛತೆ ಹಾಗೂ ನಿರ್ವಹಣೆ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕೆಂದೆನಿಸಿತು ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟೇ ಇತ್ತು ಈ ಪ್ರಶ್ನೆ ಉತ್ತರ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಇನ್ನೂ ಹೆಚ್ಚಿನ ವಿಷಯದ ವಿಡಿಯೋಗಳೊಂದಿಗೆ. Until take care, bye.